ನಿತ್ಯ, ನಮ್ಮಿಬ್ರಿಗೂ ಮದುವೆ ಆಗಿಲ್ಲ. ನಿಮ್ ಹೊಟ್ಟೆಲಿರೋ ಮಗುಗೆ ನಾನ್ ತಂದಿಲ್ಲ ಅನ್ನೋ ಸತ್ಯನ ನಿಧಿಗೆ ಹೇಳ್ಬಿಡ್ತೀನಿ. Don't worry, ನಿಮ್ ಜವಾಬ್ದಾರಿ, ನಿಮ್ ಹೊಟ್ಟೆಲಿರೋ ಮಗು ಜವಾಬ್ದಾರಿ ನಂದು. ನಿತ್ಯಕ್ಕೆ ನಾನು ತಾಳಿ ಕಟ್ಟಿಲ್ಲ. ಅವ್ರ ಹೊಟ್ಟೆಲಿರೋ ಮಗುಗೆ ನಾನ್ ತಂದೆ ಅಲ್ಲ, ಆ ಮಗು ತಂದೆ ತೇಜಸ್. ಆದ್ರೆ ಕ್ಷಮಿಸ್ಬಿಡಿ ಇಷ್ಟು ದಿನ ಬೇಜಾರ್ ಮಾಡಿದ್ದಕ್ಕೆ.
ಕರ್ಣ ಸರ್, ನಾವ್ ಕಳ್ಕೊಂಡಿದ್ದೆಲ್ಲ ವಾಪಸ್ ಸಿಕ್ಕಿದೆ. ನಮ್ಮಿಬ್ರು ಇನ್ಯಾರು ದೂರ ಮಾಡಕ್ ಸಾಧ್ಯ ಇಲ್ಲ. Karna sir, I love you.
I love you too Nidhi. ಹೌದು ನಿಧಿ, ನಮ್ಮನ್ನ ಯಾರ ಕೈಲಿ ದೂರ ಮಾಡಕ್ ಸಾಧ್ಯ ಇಲ್ಲ.
Karna sir, will you marry me?
ದೇವರೇ ಇವನು ಇನ್ನು ಎಂದು ನಿನ್ನವನು.
ಅಕ್ಕನ ಜೀವನ ಸರಿ ಹೋದ ತಕ್ಷಣ ನಮ್ಮ ಮದ್ವೆ.
ಕರ್ಣ ಸೋಮವಾರದಿಂದ ಶುಕ್ರವಾರ ರಾತ್ರಿ ಎಂಟಕ್ಕೆ.